ಏಟ್ ಹೇಳಿದ್ರು ಅರ್ಥ ಮಾಡ್ಕೊಳ್ಳಿಲ್ಲ ನೋಡ್ಲಾ, ನಿನ್ ಹೆಂಡ್ರು ಎಷ್ಟು ಮಟ್ಟಿಗೆ ಅಲ್ಕಂಡ್ ಕೂತಾಳ. ಕಲ್ಕಳದು ಕ್ಷಣಿಕ ಕಲ, ಪಡ್ಕೊಳಕ್ ಆಗುತ್ತೇನ ಬೇವರ್ಸಿ ನನ್ ಮಗನ? ತಿನ್ಸ್ಬೇಡ ತಿನ್ಸ್ಬೇಡ ತಿನ್ಸ್ಬೇಡ, ಆಕೆಗೆ ಗೋಬಿಯ ತಿನ್ಸ್ಬೇಡ ಕಲ ಅಂತಂದ್ರು ಅದ್ ಯಾವ್ದೋ ಎನರ್ಜಿ ಅಂದ್ಬಿಟ್ಟು ಜ್ಯೂಸ ಹಾಕು, ಅದು ತಂಪು ಪಾನೀಯವ ತಂದು ಕೊಟ್ಟು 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 ಆ ಏಟ್ ಮಟ್ಟ ಮಾಡ್ಕೊಂತಿ. ಅವಳು ತಿರುಗ್ನೇ ಹೋಲ್ಲು. ಹಾ, ತಿರ್ಗಮಿ ಈಗ ಲೌಡಿ ತಿರುಗು. ಹೀಗೆ ಬೇವರ್ಸಿ, ಹಾ, ಎಷ್ಟು ಸರಿ ಬಡ್ಕಂಡೆ ತಿನ್ಬೇಡ ಕಮ್ಮಿ ತಿನ್ಬೇಡ ಕಮ್ಮಿ ಹೇಳಿ ಎಕಡವ ಅಂದ್ರೆ ನನ್ನ ಮಗನ ದೂರ ಮಾಡ್ದವಳು ನೀನು. ಹಾ, ಇವತ್ ನೋಡು ಮಗಿನ ಕಳ್ಕೊಂಡ್ ಕುಂತಿ. ಹಾ, ಏ ಕಳ್ಕೊಳ್ಳೋದು ಕ್ಷಣಿಕ, ಆಮೇಲೆ ಪಡ್ಕೊಳಕ್ ಹೋಗು ಎಷ್ಟು ಕಷ್ಟ ಐತೆ ಅನ್ಬಿಟ್ಟು ಅವ್ನು ವೆಂಕಟೇಶನ್ ನೋಡು ಬುದ್ಧಿ ಕಲಿ. ಅಯ್ಯೋ, ಒಟ್ಟಿಗೆ ಅನ್ನ ತಿಂತೀರ ಸಗಣಿ ತಿಂತೀರ ನಾನಂತೂ ಕಾಣಿ.
ಅವ್ವ, ಬೈಬೇಡ ಬಿಡಯವ್ವ, ಏನೋ ಆಗ್ಬಿಟ್ಟೈತೆ, ಮತ್ತೊಂದು ನಿಲ್ಲಕ್ಕಿಲ್ಲೇನ ಬಿಡು, ಎದಕ್ ಬೈಯಕ್ ಹೋಯ್ತಿ? ಏನೋ ಆಗ್ಬಾರ್ದು ಆಗ್ಬಿಟ್ಟೈತಿ, ಯಾರ್ಯಾದ್ರೂ ಅಷ್ಟೇ ತಾನೆ, ಒಂದ್ಸಲ ಅರ್ಥ ಆಗೋವರೆಗೂ ಆಮೇಲೆ ಅರ್ಥ ಮಾಡ್ಕೊಂತೀವಿ.
ನಿನ್ಗ ಬೂಟ್ ತೆಗ್ದು ಬಾಯಾಗ ಸಿಗಿಸ್ಬೇಕು ಮಗನ. ಹಾ, ಅವಳಗಲ್ಲ ನಿನ್ಗ. ಹಾ, ಏಟ್ ಹೇಳಿದ್ವು ಬ್ಯಾಡ ಕಲ, ಅವು ಇವು ತಿನ್ಸ್ಬೇಡ ಕುಡ್ಸ್ಬೇಡ ಅಂತಂದ್ರು ಹಾ, ನೆಕ್ಸ್ಟ್ ನಿಂತು ಬಿಡುತ್ತೆ. ಹ್ಞೂ, ಹೇಳಿದ ತಕ್ಷಣ ನಿಂತು ಬಿಡಕ್ಕೆ ಎತ್ಲು ಮಾಡಿ ನೀನು. ಅಯ್ಯೋ ಬೇವರ್ಸಿ ನನ್ನ ಮಗನ. ಹಾ, ನಿನ್ನ ಹೆಂಡ್ರುಗ ಒಳ್ಳೆ ಬುದ್ಧಿ ಕಲ್ಸು. ಹಾ, ನಾನು ಮಾಯಪ್ಪಂಗ ಗೊತ್ತಾಗಿ ಆಗ್ಲೇ ಫೋನ್ ಹಚ್ಚೀನಿ, ಬತ್ತಾನ ಹಾಸ್ಪಿಟ್ಲ್ ಸೇರ್ಸವಿ ಅಂತ ತಕ್ಷಣ ಲಕ್ಷ್ಮಿನಿ ಇದ ವಾರ್ಡಾಗ ಇದ ಹಾಸ್ಪಿಟ್ಲಾಗ ಆ ಕಡೆ ವಾರ್ಡಾಗ ಇದಾಳಂತ. ಅವನ್ ಕಂಟಿ ಇದ್ರ ಹತ್ರ ಅದೇನೋ ಆ ಹುಡುಗಿನೇ ಉಂಗ ತಲೆ ಸುತ್ತ ಬಿದ್ದೋಗಿತ್ತಂತ ಅಟ್ಟಿ ಹಾಕ್ಬಿಟ್ಟು ಬತ್ತಿ ಬಂದೀವ್ನಿ ಅಂತಂದ್ಲು. ಅವಳು ಬಂದ್ರೆ ಏನು ಉತ್ತರ ಕೊಡ್ಲು ಬೇವರ್ಸಿ ನನ್ ಮಗನ? ನಾವು ಚೆನ್ನಾಗಿ ನೋಡ್ಕೊಂಡಿಲ್ಲ ಬಿಟ್ಟಿಲ್ಲ ಅಂತ ಅವ್ರವ್ವ ಅನ್ನೋ ಹೊತ್ನಾಗ ನಾವ್ ಎಷ್ಟು ಹೊಟ್ಟೆ ಉರ್ಕೊಳ್ಳೋದು. ಅಯ್ಯೋ ಗುಂಡತ್ಕೆ, ಏನಾಯ್ತು ಅದಕ್ಕೆ ನನ್ನ ಮಗಳಗ? ಯಾಕ ಏನಾಯ್ತು? ಹಾಸ್ಪಿಟ್ಲ್ ತಂದು ಸೇರ್ಸಿವಿ, ಯಾಕೋ ರಕ್ತಸ್ರಾವ ಬಾಳ ಆಯ್ತು ಅಂದ್ರಲ್ಲ, ಏನಾಯ್ತು ಅದಕ್ಕೆ ಅವಳ್ಗ? ಅಯ್ಯೋ, ಏನಂತ ಹೇಳಲ್ಲ ಲಕ್ಷ್ಮಿ. ಹಾ, ಯಾವ್ದಾರು ಅರ್ಥ ಮಾಡ್ಕಂದ್ರೆ ತಾನೇ ನಿನ್ ಹೆಣ್ಮಗಳು. ಯಾವ್ದನ್ನೂ ಅರ್ಥ ಮಾಡ್ಕೊಳಕಿಲ್ಲ, ತನ್ಗೆ ಹೆಂಗ್ ಇಷ್ಟ ಬರುತ್ತ ಹಂಗ ಅರ್ಥ. ಮೊದ್ಲೊಂದ್ಕಿತ ಏನ್ ಮಾಡಿದ್ಲು, ಹಿಂಗೆ ತಮಾಷೆ ಮಾಡಿದ್ಲು. ಹ್ಞೂ, ಎಲ್ಲಾರೆದ್ರಿಗೂ, ನನ್ಗ ವೆಂಕಟೇಶಂಗ ಪ್ರತಿಯೊಬ್ರಿಗೂ ತಮಾಷೆ ಮಾಡಿದ್ಲು. ಈ ಸಾರಿ ತಮಾಷೆ ಮಾಡ್ಕಂತ ಅವಳ ಅನ್ಬಿಟ್ಟು ನಾವ್ ಎಗ್ರಿ ದಷ್ಟಿಯ ಮಾತಾಡ್ದಂಗೆ ಇದ್ದದ್ದು. ಹೊಟ್ಟೆ ಹಿಡ್ಕೊಂಡು ರಕ್ತ ಅಷ್ಟೆಲ್ಲ ಚೆಲ್ಲು ಮಡಗ್ಬಿಟ್ಟಿತ್ತು ನೋಡು. ಅಲ್ಲ ಕಣೆ ಮಗಳೇ, ನಾವೇನ ಸತ್ತೋಗ್ಬಿಟ್ಟಿದ್ವಾ ಬಿಟ್ಟಿದ್ವಾ? ಹಾ, ಯಾವ್ದ್ರಾಗ ತಮಾಷೆ ಮಾಡ್ಬೇಕು ಯಾವ್ದ್ರಾಗ ಬಿಡ್ಬೇಕು ಅಷ್ಟು ಗೊತ್ತಾಗ್ತಿಲ್ಲೇನ? ಹಾ, ಒಟ್ಗನ ತಿಂತಿ, ಬೇರೆ ಏನಾರು ತಿಂತೀಯ? ಅಯ್ಯೋ ಗುಂಡಕ್ಕ, ಆಗಿದ್ದಾಗೋಯ್ತು ಬಿಡು, ಏನು ಯೋಚನೆ ಮಾಡಕ್ಕಿಲ್ಲ, ಏನು ಇಲ್ಲ. ಅವಳೇ ಮಾಡ್ಕೊಂಡ್ರದು ಅವಳ ಕೈಯಾರ ಅವಳಿಯೇ. ಗೋಬಿಯ ತಿನ್ಬೇಡ ಕಮ್ಮಿ ತಿನ್ಬೇಡ ಕಮ್ಮಿ ಅಂದ್ರೆ ಊರಲ್ಲಿರೋರೆಲ್ಲ ಕ್ಯಾಕಸ್ ಮಕ್ಕೋಗಿತ್ತಾರ. ಅವಳನ್ನ ನೇಹುನ್ ಬಿಟ್ಟು ಬರಕ್ ಹೋಗಿದ್ನಲ್ಲ, ಊರು ಮಂದಿ ಎಲ್ಲ ಉಗಿದ್ರು ಕನತ್ಕೆ ಉಗಿದ್ರು. ಹ್ಞೂ, ನಿನ್ ಮಗಳಿಗೆ ಎಂತ ಬುದ್ಧಿ ಕಲ್ಸಿ ಅವ, ಗೋಬಿ ಪಾನಿಪುರಿ ಅಂತವೆಲ್ಲ ತಿಂದು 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 ಇವತ್ ನೋಡ ಆಭಾಷಣ ಆಗೋಯ್ತು, ರಕ್ತಸ್ರಾವ ಅಷ್ಟೆಲ್ಲ ಆಗ್ಬಿಟ್ಟಿತ್ತು ಅಂತಾರ. ನಾನು ಏಟಂತ ಹೇಳಿ ಅದಕ್ಕೆ ಇವಳ್ಗ? ಅಲ್ಲ ಕಣವ್ವ, ನಿನ್ ಜೊತೆಗಲ್ವ ಒಂದು ನಿಮ್ಮವ್ವ ಮಾತಾಡ್ತಿರೋದು? ಯಾಕೆ ಆ ಕಡೆ ತಿರ್ಕೊಂಡ್ ಅಳ್ಕೊಂಡ್ ಕೂತಿದೀಯಾ? ಹೋಗಿದ್ದು ಬಂದ್ಬಿಡುತ್ತೇನ? ನಿಮ್ಮವ್ವ ಮಾತಾಡ್ತಾಳೆ, ಅದೇನ್ ಕೇಳು. ಹೋಗಿದ್ದು ಹೋಯ್ತು ಅತ್ತಾಗ, ಇವಾಗ ಬಾ ಅಂದ್ರ ಬರಕಿಲ್ಲ. ಹಾ, ಆಗ ಹೊತ್ತು ಕಾಯ್ಬೇಕು, ಕಾಯಿ ಕಾಯಿ ಬೇಕಾರ ಸುಮ್ ಕಳದ್ ಬಿಟ್ಟು ಇವಳು ನಿಮ್ಮ ಅವ್ವ ಮಾತಾಡ್ತಾಳೆ, ಮಾತಾಡು.
ಒಂದು ನಿಮ್ಮ ಅವ್ವ ಬಂದವಳೆ ಮಾತಾಡೆ, ಏನೇ ಇದ್ರು ಹೇಳ್ಕಳೆ. ಅಯ್ಯೋ ಏನೋ ಆಗ್ಬಾರ್ದು ಆಗೋಯ್ತು ಕಣಮ್ಮ, ಇನ್ನೊಂದ್ಕಿತ ಹಿಂಗೆ ಆಗಕ್ಕಿಲ್ಲ ಅಂತ ಹೇಳ್ಕಳೆ. ಅವರು ಅಷ್ಟು ಪ್ರೀತಿಯಿಂದ ಬಂದವ್ರು, ಅಲ್ಲಿಂದ ಯಾಕೆ ಇಷ್ಟೊಂದು ನೋವು ಕೊಡ್ತೀಯ ಒಂದು? ಅವರು ಕುಸ್ ಕುಸಿಯಾಗಿ ಬಂದಿರ್ತಾರೆ ತಾನೇ ನನ್ನ ಮಗಳು ಅಂತೇಳಿ ಹಿಂಗೆ ಹತ್ಬಿಟ್ರೆ ಅವ್ರಿಗೂ ನೋವಾಗಕ್ಕಿಲ್ಲ ಏನ?
ನಂಗೆ ಯಾರ ಜೊತೆ ಮಾತಾಡಕ್ಕೆ ಇಷ್ಟ ಇಲ್ಲ, ಸುಮ್ಮನೆ ಹೊಂಟು ಬಿಡ್ತೀರಾ? ನಂಗೆ ಯಾರ ಜೊತೆಗೂ ಮಾತಾಡಕ್ಕೆ ಇಷ್ಟ ಇಲ್ಲ. ಕಳ್ಕೊಂಡ್ರದ್ನೇ ಅನ್ಭವಿಸಕ್ಕೆ ನನ್ನ ಕೈಲಿ ಆಯ್ತಿಲ್ಲ. ಏನೋ ಮಾಡಕ್ ಹೋಗಿ ಏನೋ ಆಯ್ತು ಅಂತಾರಲ್ಲ, ಹಂಗಾಯ್ತು. ನೀವು ಯಾರು ಒಬ್ರಾರು ಬಂದ್ರೇನೋ ಅಲ್ಲಿಗೆ? ಹಾಂ, ಅಷ್ಟು ಹೊಟ್ಟೆ ನೋವು ಅಂತ ಒಯ್ಕಂತಿದೆ, ಒಬ್ರು ಬರಲಿಲ್ಲ. ಅವಾಗಲೇ ತಂದು ತೋರಿಸಿದ್ರೆ ನನ್ಗೆ ಆಗೋದೆಲ್ಲ ಹೋಗೋದೆಲ್ಲ ನಿಂತ್ಕೊಂಡ್ಬಿಡ್ತಿದ್ದೇನೋ. ನೀವು ಈ ಥರ ಮಾಡ್ತೀರಾ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ. ಒಬ್ರು ಒಬ್ರು ರೇ, ನೀನಾದ್ರೂ ಅವರೆಲ್ಲ ಬೇಡ ಇರು, ತಮಾಷೆನೇ ಯಾವುದು ಅಮಾಸೆ ಯಾವುದು ಅಷ್ಟು ಕಣ್ಣೀರು ಸುರಿಸ್ಕೊಂಡು ಹೇಳ್ತಾವಳೆ ಅಂತೇಳಿ ಒಬ್ರಾರು ತಮಾಷೆ ಇದು ಮಾಡಿದ್ರ ನನ್ಗೆ ಎಷ್ಟು ಹೊಟ್ಟೆ ಉರಿಬೇಕು ಹೇಳಿ?
ಅಲ್ಲವ್ವ ಮಗಳೇ, ಕಳ್ಕಳ್ ಹೋಗೋದು ಹೋಯ್ತು, ನಾವೇನಾರು ಬೋಯ್ತಾವೇನೋ ಇಲ್ಲಿ ಬಂದು? ಓದಿದ್ದು ಹೋಯ್ತು, ಯಾಕೆ ಇಷ್ಟು ಜೋರಾಗಿ ಇರುತ್ತೆ ಹೇಳು? ಈಗ ಅಟ್ಟಿಯ ಕರ್ಕೊಂಡೋಗಿ ಬಾಣ್ತನ ಮಾಡಿ 5 ತಿಂಗಳು ಕಳಿಸ್ತೀವಿ. ಈಗ ಅಬೋಷನ್ ಆದ್ಮ್ಯಾಗ ಹಿಂಗ ಅಟ್ಟಿಯಾಕ ಹೋಗ್ಬಾರ್ದು. ಹ್ಞೂ, ಕೆಲಸ ಗಿಲ್ಸ ಮಾಡಿದ್ರ ಆಮ್ಯಾಗ ಮುಂದೆ ನಿಲ್ಲಕ ಭಾಳ ತೊಂದರೆ ಆಗ್ಬಿಡ್ತಾವ. ಹೇಳೋದು ಅರ್ಥ ಮಾಡ್ಕ. ನಮ್ಮ ಅಟ್ಟಿಯ ಕರ್ಕೊಂಡು ಹೋಯ್ತೀನಿ, ಬಾರಾಗಿರೋ ಬರ್ಬಾರ್ದು ಇಂಥ ಟೈಮ್ ಆಗ ನಮ್ಮ ಅಟ್ಟಿಯ ಕರ್ಕೊಂಡು ಹೋಯ್ತೀನಿ ಬಾ, ಸರಿಯಾ?
ನಾನು ಯಾರ ಮನೆ ಹಾಕು ಬರಾಕಿಲ್ಲ ಬರಾಕಿಲ್ಲ ಬರಾಕಿಲ್ಲ. ಹ್ಞೂ, ನಾನು ಬೇಕಾದ್ರೆ ಸತ್ರು ಚಿಂತೆ ಇಲ್ಲ, ನಾನು ಬರಾಕಿಲ್ಲ. ಹ್ಞೂ, ಅವಳು ನೋಡಿದ್ರೆ ದೌಲತ್ತಲ್ಲಿ ಮಾತಾಡ್ತಾಳೆ. ಇರು, ನನ್ನ ತಂಗಿಗೆ ಆಗೈತೆ ಅಂತ ಬರ್ಬೋದಿತ್ತು, ಅವಳು ಎದಕ್ಕೆ ಬಂದಿಲ್ಲ? ಹಾಂ, ಅದೇ ಮಂದಿ ಮನೆದಾದ್ರೆ ಎಲ್ಲದಕ್ಕೂ ಹೋಗ್ತಾಳೆ. ಹಾಂ, ತಂಗಿ ಅಂದ್ಬಿಟ್ಟು ಮರ್ತ್ಕೊಂಡ್ಬಿಟ್ಟವಳಲ್ಲ, ಅವಳು ಬಂದಿಲ್ಲ. ಅದು ಬಿಟ್ಟು ನಾನು ಬರ್ಬೇಕಂತೆ. ನಾನು ಯಾವುದೇ ಕಾರಣಕ್ಕೂ ಬರಾಕಿಲ್ಲ. ಶಾಂತಿ ಬರಬೇಕಿತ್ತು. ಹ್ಞೂ, ನನ್ನ ತಂಗಿಗೆ ಒಂದು ಹಿಂಗೆ ಆಗೈತೆ ಬಿಟ್ಟೈತೆ ಅಂತ ಬಂದ್ಲ. ಹಾಂ, ನೀವಾದ್ರೂ ಎಷ್ಟೊತ್ತ ಮೇಲೆ ಬಂದಿರ ಹೇಳ್ರಿ? ಹೋಗಿ 2 ತಾಸು ಮ್ಯಾಗ ಮಂದಿ ಮನೆದಾದ್ರೆ ಎಲ್ಲ ನೋಡ್ತೀರಾ, ನಂದಾದ್ರೆ ಯಾರು ನೋಡಲ್ಲ ನೀವು?
ಅಲ್ಲ ಕಣವ, ಆ ಹೆಣ್ಮಗ ಏನ್ ಮಾಡಿದ್ದೆ? ಆ ಹೆಣ್ಮಗುನ ಯಾಕಂತಿ? ಆ ಹೆಣ್ಣು ಬರ್ತೀನಿ ಅಂತಾನೆ ಆಸೆ ಆಗಿತ್ತು. ನಿಮ್ಮ ಅಪ್ಪನ ಕೇಳು, ಬರ್ತೀನಿ ಅಂತಾನೆ ಅಂದಿದ್ದವ್ರು. ಆದ್ರ ನಾವ್ ಏನ್ ಬೇಡ, ಈ ವಿಚಾರ ನಮ್ಗ್ ಗೊತ್ತಾಗಿದ್ದೆ ಯಾವಾಗ? 16 ಹೇಳ. ನಿಮ್ಮ ಅತ್ತೆನ ನಿನ್ ಗಂಡನ ಕೇಳು ಯಾವಾಗ ಹೇಳೋರು ಅನ್ಬಿಟ್ಟು. ನೀನ್ ನೋಡಿದ್ರು ನನ್ಗ ಜಗಳ ಬೀಳ್ತೀಯಲ್ಲ. ನನ್ಗೆ ಹೇಳಿರೋದು ಈಗ ಒಂದ್ ಅರ್ಧ ತಾಸು ಆಗೈತೆ ಕಣಮ್ಮಿ ಹೇಳಿ, ನಾನು ಇವಾಗ ಬಂದೀನಿ. ಆ ಹೆಣ್ಮಗಿಗೆ ಹೆಂಗ್ ಕರ್ಕೊಂಬರ್ಲಿ ನಾನು? ಅವಳು ನೋಡಿದ್ರೆ ಇರು, ಅವಳ್ಗ ಹೆಣ್ಣು ಗಂಡ್ ನೋಡಕ್ ಬಂದವ್ರ, ಅಲ್ಗ್ ಹೋಗ್ತೀನಿ ಕಣಕ್ಕೆ ಅದ ಅಮ್ಮ ಅಂತಂದ್ಲ. ಇರು ಹೋಗ್ ಬರೋಗು ಅನ್ಬಿಟ್ಟು ನಾನೇ ಇವ್ರ ಮನೆ ಅಕ್ಕ ರೆಡ್ಡಿ ಮನೆ ಅಕ್ಕ ಕಳ್ತೀನಿ. ನೀ ನೋಡಿದ್ರೆ ಈ ತರ ಮಾತಾಡ್ತೀಯಲ್ಲ ಮಗಳೇ.
ಅವಳು ಬಂದ್ಮ್ಯಾಗಿ ಮನೆಯಾಕ ನನ್ನ ಮೇಲೆ ಪ್ರೀತಿ ಕಮ್ಮಿ ಆಗ್ಬಿಟ್ರದ್ ನಿಮ್ಮ ಇಬ್ರಿಗೂ. ಹ್ಞೂ, ಅವಳು ಬಂದ್ಬಿಟ್ಟವಳಲ್ಲ ಮಕ್ಕಳು ಸಿರಿವಂತೆ. ಹ್ಞೂ, ಸಾವುಕಾರ ಮನೆ ಹುಡುಗಿ. ಇವಾಗ ಅದು ಅಲ್ಲದೆ 20 ಲಕ್ಷ ದುಡ್ಡು ತತ್ತವಳಲ್ಲ, ಅದಕ್ಕೆ ಮಗಳು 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 ಅಂತ ಜೀವ ತಿಂತೀರಲ್ಲ ನೀವು. ಹ್ಞೂ, ಯಾವತ್ತು ಅವಳನ್ನ ಹೇಳ್ಕಚ್ಕೊಳ್ರಿ. ಹಾಂ, ಅದು ಒಂದು ಕಣ್ಣು ಬೆಣ್ಣೆ ಒಂದು ಕಣ್ಣು ಸುಣ್ಣ ತೋರ್ಸೋದು ಜಾಸ್ತಿ ಆಗ್ಬಿಟ್ಟೈತೆ ನಿಮ್ದು.
ಏ ಲಕ್ಷ್ಮಿ, ಎದ್ನಾಡಿ ಮನೆಯಾಕ ಎದ್ನಾಡಿ. ಈ ಬೆಣ್ಗ ಈಟೊಂದು ದಿಮಾಕ್ ಐತಿ ಅಂದ್ರೆ ಸುಮ್ಕೆ ಯಾಕೆ ಬರ್ಬೇಕಿತ್ತು ನಾವು ಹಾಸ್ಪಿಟ್ಲ್ಕ? ಎಷ್ಟು ಮಾತಾಡ್ತಾವಿ, ನಾವು ಸೋರ್ಸ್ಕೊಂಡು ಇರೋ ಮಗಳಲ್ವಾ? ಈಗ ನೀನ್ ತಪ್ಪು ಮಾಡ್ಕೊಂಡಿರೋದು ನಮಗೆ. ಆ ಎಣ್ಣೆ ಏನ್ ಮಾಡಿತ್ತು ಬಂದು? ನಾನು ಇರು ಎಣ್ಣೆ ಇಕ್ಳು ನನ್ನ ಎಣ್ಣೆ ಇಕ್ಳು ನನ್ನ ಎಣ್ಣೆ ಇಕ್ಳು ಒಂದಷ್ಟು. ಆ ಹೆಣ್ಮಗಿಯ ಮನ್ಯಾಗ ಬಂದಿರುತ್ತೆ 20 ಲಕ್ಷ ತಂದವಳೆ ಬಿಟ್ಟವಳೆ. ಆ ಹೆಣ್ಮಗ ಏನು ಇನ್ನ ಈಸ್ಕೊಂಡಿಲ್ಲ ರೊಕ್ಕ ನಾ ತಿಳ್ಕೊಂಬಿಡೋದ್ನ ಈಸ್ಕೊಂಡಿದ್ರು ಅವ್ರ ಮಾವನ ಹತ್ರ ಈಸ್ತೈತಿ. ಅವ್ರ ಮಾವ ಇವತ್ತ ನಾಳೆ ಮಾಡ್ತಾನ ಅಂದ್ಬಿಟ್ಟು ಸಾವುಕಾರನ ಕೈಗೆ ಕೊಡ್ಸಿರೋದು, ನಮ್ಮ ಕೈಗೆ ಏನು ಕೊಟ್ಟಿಲ್ಲ ಆ ಹೆಣ್ಮಗ. ನಾನು ಬೇಸ್ ದುಡ್ದು ನಾನು ಇರ್ತೀನಿ ಅಂದ್ಬಿಟ್ಟು ನಮ್ಮ ಮನ್ಯಾಗಾದ್ರು ತಿಂಗಳ 10,000 ಕಟ್ತಾಳಮ್ಮಿ. ಆ ಹೆಣ್ಮಗಿಗೆ ಮಾತಾಡಕ್ ಹೋಗ್ಬೇಡ ನೀನು, ಮಾತಾಡಿ ಅಂದ್ರೆ ಕಪಾಲ್ ಕಿತ್ತು ಬರ್ತಾವ. ಓ, ನಾನು ಏನೋ ಇರು ಮಾತಾಡ್ಬೇಕು ಮಾತಾಡ್ಬೇಕು ಅಂದಷ್ಟು ಒಂದ್ ಮಕ್ಳು ಬೆಣ್ಣೆ ಅಂತೆ, ಒಂದ್ ಮಕ್ಳು ಸುಣ್ಣ ಅಂತೆ. ಮಾತಾಡೋದು ನೋಡು, ಏಟ್ ಮಾತಾಡ್ತೀನಿ ನೀನು?
ಅಯ್ಯೋ ಸುಮ್ಕಿರೆ, ಏನೋ ಒಂದಂತವ ಹುಡುಗರು ನಂಗೆ ಅನ್ಕೊಂಡ್ಬಿಟ್ಟು ಹೋಗಕ್ಕಾಯ್ತದೇನ? ಬಿಡು, ಎಲ್ಲ ಬೆರಳು ಒಂದೇ ತರ ಇರ್ತವೆ. ನನ್ನ ಮಗಳೇನು ಅನ್ನೋದು ನನಗೆ ಗೊತ್ತು, ನನ್ನ ಶಾಂತಿ ಅಮ್ಮ ಏನು ಅನ್ನೋದು. ಹಂಗ ಅನ್ಕೊಂಡು ಇವಳನ್ನು ಬಿಟ್ಕೊಡಕ್ಕಾಗ್ಬಿಡುತ್ತೇನೆ? ಇವಳು ನನ್ನ ಮಗಳೇ ಅಲ್ವಯ್ಯ? ಅಂದ್ರಂತಳ ಬಿಡು, ಒಂದ್ ನಾಲ್ಕು ಮಾತು ಅನ್ಕೊಳ್ಳಿ. ಎಲ್ಲ ಬೆರಳು ಒಂದೇ ತರ ಇರ್ತಾವ, ಆದ್ರೆ ಆಯ್ತು ಬಿಡು. ಇವಾಗ ಏನೋ ಸಂಕಟ ಐತೆ, ಅದಕ್ಕ ಮಾತಾಡ್ತಾಳ ಬಿಡು, ಯಾಕೆ ತಲೆ ಕೆಡಿಸ್ಕಂತಿ?
ಅಲ್ಲ ಕಣ್ ಲಕ್ಷ್ಮಿ, ಯಾರು ಮಾತಾಡ್ತಿಲ್ಲ. ಅವಳಾದ್ರೂ ಏಟ್ ಮಾತಾಡ್ಬೇಕು? ಆ ಹೆಣ್ಮಗ ನೋಡಿದ್ರ ಈ ವಿಚಾರ ಗೊತ್ತಾಗ್ಬಿಟ್ರೆ ಎದೆ ಹೊಡ್ಕೊಂಡ ಸತ್ತೋಗ್ಬಿಡ್ತಾ, ನನ್ನ ತಂಗಿಗೆ ಹಿಂಗ ಆಯ್ತಾ ಹಿಂಗ್ ಬಿಡ್ತಾ ಪಾಪ ಕಣವ ಅಂತೇಳಿ. ಆ ಹೆಣ್ಮಗಿನ ಇಷ್ಟ ಅನ್ಸಿದ್ರೆ ಯಾರ ತರ ಸಹಿಸ್ಕೊಂಡ್ಬಿಡ್ತಾರ? ಏ ಬಂದವಮ್ಮ, ಹಿಂಗ್ ಮಾತಾಡಬಾರ್ದು. ನಿಮ್ಮ ಅಕ್ಕ ನಿಮ್ಮ ಜೀವನ ಇಟ್ಟವಳ ಪಾಪ ಹೆಣ್ಮಗಿಗ ಅಂದಂದು ಅವ್ರ ಮನೆಯಿಂದ ಕಳ್ಸವ್ರೆ, ನಿಮ್ಮ ಮನೆಯಿಂದ ಕಳ್ಸಕ ನಮ್ಮ ಅಪ್ಪನ ಮನೆಯಿಂದ ಬೇಡ ಅನ್ಬಿಟ್ಟು ಕಳ್ಸ್ಬಿಡ್ತೀಯ ನಾವು ಹೆಣ್ಮಗಿನ? ಬವ್ವ ಇರವ ಮಾಡ್ತಾನ ಮಾಡ್ಸ್ಕೊಂಡು ಹೋಗುವ ಅನ್ಬಿಟ್ಟು ಅಷ್ಟು ಸಮಾಧಾನದಿಂದ ಹೇಳಿದ್ರು ನೀನು ಏಟ್ ದಿಮಾಕಲ್ಲಿ ಮಾತಾಡ್ತೀಯ ಏನೇ? ಯವ್ವ, ನಿನಗೆ ಮಾತು ಕೊಡಕ್ಕೂ ಆಗೋಕಿಲ್ಲ, ಬಿಡಕ್ಕೂ ಆಗೋಕಿಲ್ಲ. ಏ ಲಕ್ಷ್ಮಿ ನಡಿ, ನಾವು ಮಂದಿ ಯಾಕ ಮಾಡೋದು? ಅಪ್ಪ ಅವ್ವ ಅಂತ ಇವತ್ತೆಲ್ಲ ನಾಳೆ ಮಕ್ಳು ಮೊಮ್ಮಕ್ಳು ಬರ್ತಾವ ನಡಿ. ನನ್ನ ಮೊಮ್ಮಕ್ಳು ಬಂದಾಗ ಬರ್ತಾವ, ಅಯ್ಯೋ ನಮ್ಮ ತಾತ ನಮ್ಮ ಅಜ್ಜಿ ಅನ್ಕೊಂಡು ಏಟ್ ಮಾಡಿದ್ರು ಇಷ್ಟೇ ಐತೆ, ಯಾಕೆ ತಲೆ ಕೆಡ್ಸ್ಕೊತಿ ನಡಿ.
ಹೌದೌದು, ಅವಳು ಬಂದ್ಮ್ಯಾಗ ತಾನೇ ನಿಮ್ಗೆ ಇವ್ ನನ್ನ ಪ್ರೀತಿ ಕಮ್ಮಿ ಆಗಿರೋದು. ಅವಳ ಮ್ಯಾಗ ಕಿರೀಟ ಜಾಸ್ತಿ ಆಗ್ಬಿಟ್ಟೈತೆ ನಿಮ್ಗೆಲ್ಲ. ಒತ್ಕೊಂಡು ಒತ್ಕೊಂಡು ತಿರುಗ್ರಿ. ಹ್ಞೂ, ತಲೆ ಮ್ಯಾಗಿ ನಾನೇನು ಬೇಡ ಅಂತ ಹೇಳ್ತಿಲ್ಲ, ಒತ್ಕೊಂಡೇ ತಿರುಗ್ರಿ ಅವಳನ್ನ. ನನ್ನಂತೂ ಬಿಡಕ್ ಹೋಗ್ಬೇಡ್ರಿ, ನನ್ ಬಿಟ್ಬಿಡ್ರಿ ಅತ್ತಾಗ. ಹ್ಞೂ, ಹೆಂಗೋ ಇರ್ತೀನಿ. ನನ್ನ ಗಂಡನ ಇವತ್ತು ನಮ್ಮ ಅತ್ತೆ ಎಲ್ಲ ಬಿಟ್ಬಿಟ್ರೆ ನನ್ನ ಯಾರು ಬೇಕಾಗಿಲ್ಲ ಅವ್ರೆ. ಅದ ಒಟ್ಟವು ಬಂದಾಗ ಎಲ್ಲರೂ ಎಷ್ಟು ಬಗೆ ಹೇಳ್ಕೊಂಡಿವಿ, ಒಬ್ರು ಬಂದಿಲ್ಲ ಗೊತ್ತೇನ? ನಾನು ನೋಡಿದ್ರು ಹಂಗ ಅಂಕಿಸ್ಕೊಂಡು ಹೋದ್ರು.
ಏ ಲಕ್ಷ್ಮಿ, ಬೇಸ್ ಹೇಳಕತ್ತಾನಿ, ಹೆಣ್ಮಗಿಗೆ ಇನ್ನ ದುರಂಕಾರ ಕಮ್ಮಿ ಆಗಿಲ್ಲ, ಹುಟ್ಟ ಅಡ್ಗಿಲ್ಲ ನಡಿ ಸುಮ್ಕ. ನನ್ಗ ಮಕ್ಳೇ ಇಲ್ಲ, ನನ್ಗಿರೋಳು ಒಬ್ಳ ಮಗಳು ಶಾಂತಿ. ಅದು ಬಿಟ್ಟ ಊರಲ್ಲಿರೋ ಹೆಣ್ಮಕ್ಳೇ ನನ್ನ ಮಕ್ಳು ನಡಿ. ನನ್ನ ಮಕ್ಳು ಇಲ್ಲ ಅಂತ ನಾನು ತಿಳ್ಕೊಂಡ್ಬಿಡ್ತೀನಿ. ಎಷ್ಟು ಸೌರ್ಸುದ್ರು ಇಷ್ಟು ಮಾತಾಡ್ತಾ ಬಂದ್ರೆ ಯಾಕೆ ಬೇಕು? ಪಾಪ ಹೆಣ್ಮಗಿನ ಮನೆ ಹಾಕೊಂಡ್ರೆ ಹೆಣ್ಮಗಿನ ಯಾರಾದ್ರೂ ದೂರ ತಳ ಅಂದ್ರೆ ಇವಳು ಯಾವ ಸೀಮೆ ಮಗಳು, ಯಾವ ಸೀಮೆ ಅಕ್ಕ ತಂಗಿರಿ ಇವರು? ಒಟ್ಟಿಗೆ ನನ್ನ ತಿಂತಾರ, ಸಗಣಿ ತಿಂತಾರ. ಇವ್ರು ಇವ್ರು ಒಂದಾಗಿ ತಮ್ಮ ತಮ್ಮ ನೆಂಟಿನ ದೂರ ಹಿಡಿದು ನೋಡಿನಿ, ಅಕ್ಕ ತಂಗಿ ಚೆನ್ನಾಗಿದ್ದು. ಇವಳು ಅವಳ ಎದುರುಗ ಕಲ್ಪನೆ ಜೊತೆ ಚೆನ್ನಾಗಿದ್ದು ನನ್ನ ಮಗಳನ್ನ ದೂರ ಮಾಡಕ್ ನೋಡ್ತಾಳೆ. ಇವ್ಳು ಗೇಟ್ ಐತಿ ನೋಡ, ಅವಳು ಅಂದವಳಂತ ಕಲ್ಪನೆ ಮನೆ ಅಕ್ಕ ನೀವು ನಿಂಗೆ ಅಣ್ಣ ಮನೆಗೆ ಹೋಗಿಲ್ವಲ್ಲ ಬೇಜಾರಾಗಿಲ್ವಾ ಅಂತೇಳಿ. ಇವೆಲ್ಲ ಇವಳು ಕೊಡ್ತೀರ ಕುಮ್ಮಕ್ಕು, ಇವಳ ಹತ್ರ ಫೋನ್ ನಂಬರ್ ಇಟ್ಕೊಂಡಾಳ. ನನಗೆ ಗೊತ್ತಿಲ್ಲ ಅಂತಲ್ಲ ಸಂಕಟದವಳು, ಮಾಡ್ತೀನಿ ಇವ್ರಿಗೆಲ್ಲ ದಿಮಾಕು ತಗಸ್ತೀನಿ ಒಂಚೂರು.
ಅಲ್ಲ ಕಣವ, ಆಗದ ಆಗೋಯ್ತು. ಹಣೆ ಬರ್ದಲ್ಲಿ ಇತ್ತೇನೋ ಹಿಂಗ ಆಗ್ಬೇಕು ಅಂತೇಳಿ. ನೀನಾದ್ರೂ ಅವತ್ತು ತಮಾಷೆ ಮಾಡ್ದಿ ತಾನೆ? ಎಲ್ಲರೂ ತಮಾಷೆ ಅನ್ಕೊಂಡ್ ಹೋದ್ವೆ ಹೊರತು ನೀನ್ ಯಾಕೆ ಇಷ್ಟೊಂದು ಕೂಗಾಡ್ತೀಯ? ಇವಾಗ ತಾನ ಅಬರ್ಷನ್ ಮಾಡಾರ, ಯಾರು ಜಾಸ್ತಿ ಮಾತಾಡಬಾರ್ದು, ಒಳಗಡೆ ಎಲ್ಲ ಕಸ ಇತ್ತು ಅಂದ್ಬಿಟ್ಟು ಇವಾಗ ತೆಗ್ದವ್ರೆ, ಬೆಡ್ ಹಾಕವ್ರೆ. ಸುಮ್ನಿರು, ಒಂದು ಮಾತಾಡ್ಬೇಡ ಹಂಗೆ. ಎದಕ್ ಮಾತಾಡ್ತಿ? ಮಾತಾಡೋದ್ರಿಂದ ಏನಾರು ಬರುತ್ತೇನೆ ಅವೇ? ಹಿಂಗ್ ಮಾತಾಡ್ತಿದ್ದ ಅವ್ರಿಗಾದ್ರೂ ನೋವಾಗಕ್ಕಿಲ್ಲೇನೋ? ನಿಮ್ಮ ಅಪ್ಪ ನಿಮ್ಮವ್ವ ನಿನ್ನ ಜೀವನ ಇಟ್ಕೊಂಡವ್ರೆ ಕಣವ್ವ, ಹಂಗ್ ಮಾತಾಡಬಾರ್ದು, ಯಾರ ಮುಂದೆ ಮಂಗಿಸ್ಬಾರ್ದು.
ಏ ಲಕ್ಷ್ಮಿ, ಬತ್ತಿಯಾ ಇಲ್ಲ ನಾನು ಅಟ್ಟಿಯ ಫೋನ ಇಲ್ಲ ದೊಡ್ಡ ಜಗನೇ ಮಾಡ್ಬಿಡ್ತೀನಿ ನೋಡಿ, ಸುಮ್ಕೆ ಇಳ್ದು ಬಂದ್ಬಿಡ್ಬೇಕು. ನಂಗೆ ಯಾವ ಮಕ್ಳು ಇಲ್ಲ, ಯಾವ ಹೆಣ್ಮಕ್ಳು ಇಲ್ಲ, ಏನೂ ಇಲ್ಲ. ನನ್ಗೆ ಅವ್ರಿಗೆ ನಾನು ಬೇಕಾಗಿಲ್ಲ, ನನ್ನ ಮಗಳು ಬೇಕಾಗಿಲ್ಲ ಅಂದ್ಮೇಲೆ ನಾವ್ಯಾಕ? ನನ್ನ ಎರಡೂ ಕಣ್ಣಿದ್ದಂಗೆ ನನ್ನ ಎರಡು ಹುಡುಗರು ಒಬ್ರಿಗೊಬ್ರಿಗೆ ಆಗಲಿಲ್ಲ ಅಂದ್ರೆ ಅವ್ರವ್ರ ಇಷ್ಟ, ಅವ್ರಿಗೆ ಆಗದೇ ಇರ್ಬೋದು. ನಾನು ಬೊವ್ವೆ ಬಾಣ್ತನ ಮಾಡಿ ಕಳಿಸ್ತೀನಿ ಇರು, ನಮ್ಮ ಅಪ್ಪನ್ನ ಒಂದು ಮಾತಾ ಅಂತ ಅಂದ್ಬಿಟ್ಟು ಕರೆದ್ರೆ ಏಳು ದಿಮಕಲ್ ಆಡುತ್ತೆ ಇದು. ನಡಿ, ಅವ್ರಿಗೆ ಗೊತ್ತಾಗಕ್ಕೆ ಸಂಕಟ ಗೊತ್ತಾಗುತ್ತೆ ನಡಿ. ಬಾ ಇಳ್ದು ಅಂತ ಹೇಳಿದ್ದು ಪಟ ಪಟ್ನ. ಅವಳು ದುರಂಕಾರ ಕಮ್ಮಿ ಆದಾಗ ಅವಳ ಕೊಬ್ಬಿಳಿತಲ್ಲ, ಇಳಿ ಅಂತ ಹೇಳಿದ್ದು, ಇಲ್ಲ ನೀನು ಬಾರಿಸ್ಬಿಡ್ತೀನಿ ಇಳ್ದ್ವಾ. ಪಾಪ ಅವೆಣ್ಣೆ ಅವಂಗ ಹುಷಾರ್ ತಪ್ಪಿ ಆಮ್ಯಾಗ ಇವಾಗ ಹಾಲು ಕುಡ್ಸಿತ್ತು ಮುಟ್ಟಿತ್ತು, ಮತ್ತನ್ ಮಾಡಿತ್ತು, ಮನ್ಯಾಗ ಕರ್ಕೊಂಡು ಹೋಗ್ಬಿಟ್ಟು ಬಂದೀವಿ. ಮನ್ಯಾಗ ಕರ್ಕೊಂಡು ಹೋಗ್ಬಿಟ್ಟು ಬಂದವರು ಇಲ್ಲ ನಿಂತೀವಿ. ನಮ್ಗೆ ಇವಾಗ ಒಂದು 10 ನಿಮಿಷದಿಂದ ಗೊತ್ತಾಗೈತೆ, ಅರ್ಧ ತಾಸಿಂದ ಗೊತ್ತಾಯ್ತಲ್ಲ ಅಂದ್ಬಿಟ್ಟು ಬಂದ್ರು. ಇವ್ರ ಕೈಯಾಗ 100 ಮಾತು ಕೇಳ್ಬೇಕು ಬಾ. ಇದಕ್ಕೆ ದುರಂಕಾರ ಕಮ್ಮಿ ಆಗಕ್ಕಿಲ್ಲ. ಇಟ್ಟೆತ್ಕಂಡ ಬದುಕುತ್ತೆ ಬಾ ಇದು.
ಚೂರಿ ಚಿಕ್ಕ, ಸಮಾಧಾನ ಮಾಡ್ಕಲೆ, ಏನು ಆಗಕ್ಕಿಲ್ಲ, ಸಮಾಧಾನ ಮಾಡ್ಕೊ. ಏನೋ ಗೊತ್ತಿಲ್ಲ, ನಾವು ಗಾಬರಿ ಆಗ ಫೋನ್ ಹತ್ತಲಿಲ್ಲ, ಡಾಕ್ಟ್ರು ಬೇರೆ ಸ್ಕ್ಯಾನಿಂಗು ಬ್ಲಡ್ ಚೆಕಪ್ ಅವು ಇವು ಅಂತ ಕಳಿಸ್ಬಿಟ್ರ. ಆಮ್ಯಾಗ ಬೇರೆ ಅಲ್ಲಿ ಕ್ಲೀನ್ ಮಾಡ್ಬೇಕು, ಇನ್ನೊಂದ್ ಚೂರು ಕಸ ಎಲ್ಲ ಉಳ್ಕೊಂಬಿಟ್ಟೈತೆ ಅಂದ್ರ ಅವನ್ನೆಲ್ಲ ಮಾಡಿಸಿ ಮಾಡೋಷ್ಟ್ರಲ್ಲಿ ಬೆಡ್ಗೆ ಹಾಕೋಷ್ಟ್ರಲ್ಲಿ ಇಷ್ಟೊತ್ತಾಗ್ಬಿಡ್ತು. ಇರು, ಬೆಡ್ಗೆ ಹಾಕಿದ್ಮೇಲೆ ಅಯ್ಯೋ ಅವ್ರ ಅವಂಗೆ ಫೋನ್ ಹಚ್ಚಲ ಹಚ್ಲ ಅಂತಂದಿದ್ದು. ನಮ್ ತಪ್ಪಿಟ್ಕೊಂಡ್ ನೀವ್ ಯಾಕೆ ಅನ್ಸ್ಕಂತೀರಿ? ಸುಮ್ನಿರು ಚುರು ಚಿಕ್ಕ, ಜಗಳ ಮಾಡ್ಕೊಂಬೇಡ, ಸುಮ್ನಿರಪ್ಪ.
ಅಕ್ಕೋ, ನೀನು ಗೊತ್ತಾಗಕ್ಕಿಲ್ಲ, ಸುಮ್ಮನಿರು. ಹ್ಞೂ, ನೀನು ಗೊತ್ತಾಗಕ್ಕಿಲ್ಲ ಅಂತ ಹೇಳ್ತಾವನಿ ತಾನೇ, ಸುಮ್ಕಿರು. ನಾನು ಏನು ನೋಡ್ತಾನೆ ಅವನಿ. ಹಾ, ನಮ್ಮ ಒಂದು ಅಮ್ಮ ಮೊದ್ಲಿದ್ದಂಗಿಲ್ಲ. ಯಾಕೋ ತಿಕ್ಕ ಮ್ಯಾಕ್ ಹೋಯ್ತೈತೆ. ಹಾ, ಹೆಣ್ಮಗಿನ ಕಂಡ್ರ ಶಾಂತಿ ಅಮ್ಮನ ಉರ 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 ಅಂತಾಳ. ಮನ್ಯಾಗ ಇರ್ಸ್ಕೊಡೋಲ್ಲು ಕಣ. ಹಾ, ಅವಳ್ಗ ಇವಳ್ಗ ಕಲ್ಪನಂಗ ಬೇರೆ ಚಾಡಿ ಚುಚ್ಚ ಹೇಳೋಳ. ಮೊನ್ನೆ ಏನೋ ಮಾತಾಡದ್ಲಂತ ನನ್ನ ಎದುರುಗ ಅಂದೈತವ ಹೆಣ್ಮಗ. ಹಾ, ಇಲ್ಲ ಕಣಪ್ಪ, ಹಿಂಗ ಅಂದು ಬಿಟ್ಲು ಅಂತೇಳಿ. ಹಾ, ಅವ್ರಿಗೆಲ್ಲ ಹೇಳ್ಕೊಡೋದು ಅಂತದ್ದು ಏನಕ್ಕೆ ಇವಳು? ಹಾ, ಇವ್ರು ನಮ್ಮ ಅಕ್ಕ, ನಾವು ಚೆನ್ನಾಗಿರ್ಬೇಕು, ಬಂದೋಳ್ ನಾವು ಹೊರಗಿಡ್ಬೇಕು, ಇಷ್ಟು ಗೊತ್ತಿಲ್ವಲ್ಲ? ಹಾ, ಹ್ಞೂ, ಇವ್ರ ಅಕ್ಕ ತಂಗಿ ಚೆನ್ನಾಗಿರಲ್ವಂತೆ, ಬಂದೋಳ್ ಜೊತೆ ಚೆನ್ನಾಗಿರ್ತಾರಂತೆ. ಏನ್ ಎಸ್ಕೆಟ್ ಬುದ್ಧಿ ಕಲ್ತೈತಿದು? ಉದಾರ ಆಗಕ್ಕಿಲ್ಲ. ನಡಿ ಲಕ್ಷ್ಮಿ, ನಡಿ. ನಿನ್ ಕೊರಿಕೊಂಡು ಕುತ್ಕೊಳ್ಳೋದು ತಪ್ಪೈತೆ, ನಡಿ. ಹಾ, ಏಟ್ ಮಾಡ್ಬೇಕು, ಕಷ್ಟ ಮಾಡ್ಬೇಕು, ನಡಿ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಕ್ಕಳು ಎರಡು ನನ್ನ ಕಣ್ಣಿದ್ದಂಗ. ನನ್ನ ಮಕ್ಕಳು ನನ್ನ ಪ್ರಪಂಚ ಅಂತ ಬದುಕ್ತಿರೋ ನಾನು. ನನ್ನ ಮಗನ್ನ ಬಿಟ್ಬಿಟ್ಟಿನಿ, ಬೇಡ ಬಿಡು, ದುಡ್ಕೊಂಡ್ ತಿಂತಾನ ಅವ್ನು ಹೆಂಗಾರು ಅಂತೇಳಿ. ಇರು ಎರಡು ಹೆಣ್ಣು ಹುಡುಗರು ನನ್ನ ಕಣ್ಣಿದ್ದಂಗ ಅನ್ಬಿಟ್ಟು ನಾನು ಮಾಡಿದ್ರ, ಆ ಹೆಣ್ಮಗ ಮನ್ಯಾಗ ಅವಳೆ ಅನ್ಬಿಟ್ಟು ಆ ಹೆಣ್ಮಗಿನ ಏಟ ಏನಿಸ್ತಾರ ಗೊತ್ತೇನ? ಆ ಹೆಣ್ಮಗ ನೆನೆ ಹೇಳ್ಕೊಂಡು ಒಳ್ಬೇಕಾರ ನನ್ಗೆ ಹೊಟ್ಟೆ ಉರಿಯುತ್ತೆ. ಆದ್ರೆ ಮಾತಾಡೋಕ್ಕಾಗಿಲ್ಲ. ಇಲ್ಲ ಹಾಸ್ಪಿಟ್ಲಾಗ ಬರ್ಬೇಕಿತ್ತಲ್ಲ ಅಂದ್ಬಿಟ್ಟು ಅಷ್ಟು ತಡ್ಕೊಂಡು ಬಂದೀವಿ ಅಂದ್ರೆ ಅವಳು ಕಲ್ಪನಾ, ಮಂಗಿ ಹಂಗ ಅವಳ ಒಳಗೆ ಗಂಡ ಬೈದಾಗ ಗಂಡ ಹೊರಕ್ ಹೋದಾಗ ಕೇಳ್ತಾಳಂತ, ಅಕ್ಕ ನೀವೇನು ಕೆಲ್ಸಕ್ಕೆ ಹೋಯ್ತಿರಲ್ಲ, ಎಷ್ಟು ಕೊಡ್ತೀರಿ ನಿಮ್ಮ ಅಪ್ಪಂಗ ಬಿಡ್ತೀರಿ ಅಂತೇಳಿ. ಅವಳಿಗೆ ಬೆಂಡತ್ತೀನಿ ಒಂಚೂರು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.